ಎಲ್ರಿಗೂ ನಮಸ್ಕಾರ. Heart beat Kannada ಯೂಟ್ಯೂಬ್ ಚಾನಲ್ಗೆ ನಿಮ್ಮನ್ನ ಸ್ವಾಗತ ಬಯಸ್ತೇನೆ. ಇದೇ ಮೊದಲ ಬಾರಿಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತಿನ ವಿಷಯ, ನನ್ಗೊಬ್ರು ನಮ್ಮ ಸಬ್ಸ್ಕ್ರೈಬರ್ಸ್ ಒಂದು ಪ್ರಶ್ನೆ ಮಾಡಿದ್ದಾರೆ. ಹಾರ್ಟ್ ಅಟ್ಯಾಕ್ ಅಥವಾ ಆಸಿಡಿಟಿ ಹೇಗೆ ತಿಳ್ಕೋಬಹುದು? ಆಸಿಡಿಟಿ ಇದೆ ಅಂತಾರೆ, ಎದೆ ನೋವ್ತದೆ. ಹಾರ್ಟ್ ಅಟ್ಯಾಕ್ ಇದೆ ಅಂತಾರೆ, ಅದಕ್ಕೂ ಎದೆ ನೋವ್ತದೆ. ನಾವು ಹಾರ್ಟ್ ಅಟ್ಯಾಕ್ ಅಂದ್ರೆ ಹೇಗೆ ತಿಳ್ಕೋಬೇಕು, ಆಸಿಡಿಟಿ ಹೇಗೆ ತಿಳ್ಕೋಬೇಕು ಅಂತ ಕ್ವಶನ್ ಮಾಡಿದ್ದಾರೆ. ಸೊ ನಾನು ಅವರ ಒಂದು ಪ್ರಶ್ನೆಗೆ, ಅವರ ಒಂದು ಕ್ವಶನ್ಗೆ ಆನ್ಸರ್ ಮಾಡಲು ಪ್ರಯತ್ನ ಪಡ್ತೇನೆ. ನೋಡಿ, ದಯವಿಟ್ಟು ವಿಡಿಯೋ ಕೊನೆವರೆಗೂ ಕೊನೆವರೆಗೂ ನೋಡಿ, ಡೌಟ್ ಕ್ಲಿಯರ್ ಆಗಬಹುದು ನಿಮ್ದು ಮತ್ತೆ ನಂದು ಕೂಡ. ಆಸಿಡಿಟಿ ಒಂದ್ ಕಡೆ ಆದ್ರೆ, ಹಾರ್ಟ್ ಅಟ್ಯಾಕ್ ಒಂದ್ ಕಡೆ ಆದ್ರೆ, ಎರಡರ ಲಕ್ಷಣಗಳು ಸೇಮ್ ಇರುತ್ತೆ. ಆಸಿಡಿಟಿ ಇದ್ರೂ ಕೂಡ ಎದೆ ನೋವ್ತದೆ, ಹಾರ್ಟ್ ಅಟ್ಯಾಕ್ ಇದ್ರೂ ಕೂಡ ಎದೆ ನೋವ್ತದೆ. ಆಸಿಡಿಟಿ ಇದ್ರೂ ಕೂಡ ವಾಮಿಟ್ ಬರುತ್ತೆ, ವಾಮಿಟ್ ಬರೋ ತರ ಆಗುತ್ತೆ. ಹಾರ್ಟ್ ಅಟ್ಯಾಕ್ ಇದ್ರೂ ಕೂಡ ವಾಮಿಟ್ ಬರುತ್ತಿರುತ್ತೆ, ಬೆವರು ಬರುತ್ತಿರುತ್ತೆ, ಮತ್ತೆ ಸ್ವಲ್ಪ ಮುಂದೆ ನಡೆದ್ರೆ ಉಸಿರಾಡಕ್ ಕಷ್ಟ ಆಗ್ತಿರುತ್ತೆ. ಮತ್ತೆ ಇನ್ನು ತುಂಬಾ ಲಕ್ಷಣಗಳಿದಾವೆ. ಇವು ಮೇನ್ ಪಾಯಿಂಟ್ ಎದೆ ನೋವು, ಮತ್ತೆ ವಾಮಿಟ್ ಆಗೋ ತರ, ವಾಮಿಟ್ ಆಗ್ಲೂಬಹುದು, ಸುಸ್ತಾಗ್ಬೋದು, ಸ್ವಲ್ಪ ನಡೆದ್ರೆ ಉಸಿರಾಡಕ್ ಕಷ್ಟ ಆಗ್ಬೋದು, ಬೆವರು ಬರ್ಬೋದು. ಇವು ಆಸಿಡಿಟಿ ಇದ್ರೂ ಕೂಡ ಆಗುತ್ತೆ, ಹಾರ್ಟ್ ಅಟ್ಯಾಕ್ ಇದ್ರೂ ಕೂಡ ಆಗುತ್ತೆ. ಇದನ್ನ ನಾವು ಹೇಗ್ ತಿಳ್ಕೊಬೇಕಪ್ಪ? ಈಗ ನಾನು ಅವ್ರು ಕೇಳಿರೋ ಪ್ರಶ್ನೆಗೆ ಉತ್ತರ ಹೇಳಲು ಪ್ರಯತ್ನ ಪಡ್ತೀನಿ. ಹೇಗ್ ತಿಳ್ಕೊಬೇಕು ಅಂದ್ರೆ, ನಾವು ಖಂಡಿತ ಹಾಸ್ಪಿಟಲ್ಗೆ ಹೋಗ್ಲೇಬೇಕು. ನಾವು ಮನೇಲಿ ಕೂತ್ಕೊಂಡ್ರೆ ತುಂಬಾ ಕಷ್ಟ. ಯಾಕಂದ್ರೆ ಇದು ಆಸಿಡಿಟಿ ಅಂತ ತಿಳ್ಕೊಂಡು ತುಂಬಾ ಜನ ಜೀವ ಕಳ್ಕೊಂಡಿದ್ದಾರೆ. ಎಕ್ಸಾಂಪಲ್ ಕಣ್ ಮುಂದೆನೆ ಆಗಿರುತ್ತ ಘಟನೆ. ಸೊ ಮನೇಲಿ ಕೂತ್ಕೊಂಡು ನೀವು ನಿಮ್ಮಷ್ಟಕ್ಕೆ ನೀವೇ ಡೌಟ್ ಕ್ಲಿಯರ್ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡಬೇಡಿ. ಖಂಡಿತ ಹಾಸ್ಪಿಟಲ್ಗೆ ಹೋಗ್ಬೇಕು. ನಿಮ್ಮ ಹತ್ತಿರದ ಯಾವುದೇ ಹಾಸ್ಪಿಟಲ್ ಅದು, ಅಲ್ಲಿ ಇ ಸಿ ಜಿ ಇದ್ರೆ ಇ ಸಿ ಜಿ ಮಾಡ್ಕೋಬೇಕು. ಮೊದ್ಲು ಇ ಸಿ ಜಿ ಮಾಡ್ಕೋಬೇಕು. ಇ ಸಿ ಜಿ ಒಂದ್ ವೇಳೆ ನಾರ್ಮಲ್ ಅಂತಿದ್ರೆ two D echo, two D echo normal ಇದ್ರೆ ಟಿ ಎಂ ಟಿ, ಹೀಗೆ ಡಾಕ್ಟರ್ ಒನ್ ಬೈ ಒನ್ ಬರಿತಾ ಇರ್ತಾರೆ. ಸೊ ಎಲ್ಲ ರಿಪೋರ್ಟ್ ನಾರ್ಮಲ್ ಇದ್ರೆ, ನಿಮ್ಮ ಲಕ್ಷಣಗಳು ಹಾಗೆ ಇದ್ರೆ ಕೂಡ ಅದು ಆಸಿಡಿಟಿ ಪಕ್ಕ. ಇಲ್ಲ ಇ ಸಿ ಜಿ ಸ್ವಲ್ಪ ಚೇಂಜಸ್ ಇದೆ ಅಥವಾ ಟು ಡಿ ಎಕೋಲ್ಲೂ ಚೇಂಜಸ್ ಇದೆ, ಟಿ ಎಂ ಟಿ ಅಲ್ಲೂ ಚೇಂಜಸ್ ಇದೆ ಅಂದ್ರೆ ಅದು ಹಾರ್ಟ್ ಅಟ್ಯಾಕ್. ಇದು ನೀವು ಡೌಟ್ ನ ಕ್ಲಿಯರ್ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳ್ತಿದ್ದೀನಿ, ಗಮ್- ದಯವಿಟ್ಟು ಗಮನಿಸಿ. ಇ ಸಿ ಜಿ ಮಾಡ್ಕೊಳ್ಳೇಬೇಕು. ಇ ಸಿ ಜಿನಲ್ಲೇ ಚೇಂಜ್ ಇರ್ಬೋದು, ಸಡನ್ ಆಗಿ ಇ ಸಿ ಜಿ ಚೇಂಜ್ ಇರುತ್ತೆ. ಇ ಸಿ ಜಿನೇ ಹೇಳುತ್ತೆ ಇದು ಹಾರ್ಟ್ ಅಟ್ಯಾಕ್ ಇದೆ ಅಂತ ಹೇಳ್ಬಿಟ್ಟು. ಒಂದೊಂದ್ಸರಿ ಸ್ವಲ್ಪ ನೋವಿದ್ರೆ ಇ ಸಿ ಜಿ ಕೂಡ ನಾರ್ಮಲ್ ಬಂದ್ಬಿಡುತ್ತೆ.
ಅವಾಗ ಪೇಷಂಟ್ ಇನ್ನು ನೋವು ಅಂತ ಹೇಳ್ತಿರ್ತಾರೆ, ಇವ್ರು ನಡಿಬೇಕಾದ್ರೆ ಉಸಿರಾಡ ಕಷ್ಟ ಅಂತ ಹೇಳ್ತಿರ್ತಾರೆ. ಅವಾಗ ಡಾಕ್ಟರ್ಗೆ ಡೌಟ್ ಇರುತ್ತೆ, ಇಲ್ಲ ಇದು ಟು ಡಿ ಎಕೋ ಮಾಡಿ ನೋಡೋಣ, ಟು ಡಿ ಎಕೋ ಸ್ಕ್ಯಾನಿಂಗ್ ಮಾಡ್ತಾರೆ. ಅವಾಗಲೂ ಕೂಡ ಸ್ಕ್ಯಾನಿಂಗ್ ರಿಪೋರ್ಟ್ ನಾರ್ಮಲ್ ಅಂತ ಬರ್ಬೋದು. ಅವಾಗ ಪೇಷಂಟ್ ಇನ್ನೂ ಹೇಳ್ಬೋದು, ಇಲ್ಲ ಸರ್ ನನ್ ನೋವು ಇದೆ, ಎರಡ್ ದಿವಸ ಮೂರ್ ದಿವಸ ಆಯ್ತು ನೀವು ಇ ಸಿ ಜಿ ನಾರ್ಮಲ್ ಆದ್ರೆ ಟು ಡಿ ಎಕೋ ನಾರ್ಮಲ್ ಇದ್ರೆ ಅದ್ರ ನೋವಿದೆ ಅಂತ. ಡಾಕ್ಟರ್ ಏನ್ ಮಾಡ್ತಾರೆ, ಟಿ ಎಂ ಟಿ ನೋಡ್ಬೇಕು ಅಂತ ಬಿಟ್ಟು ಟಿ ಎಂ ಟಿ ಚೆಕಪ್ ಬರೀತಾರೆ. ಪೇಷಂಟ್ಗೆ ಡಿಪ್ರೆಷನ್ ನಡೆಸಿ ನಡೆಸಿ ಮಷಿನ್ ಮೇಲೆ, ಟ್ರೆಡ್ಮಿಲ್ ಮಷಿನ್ ಮೇಲೆ ನಡೆಸ್ಬಿಟ್ಟು ತುಂಬಾ ಪೇಷಂಟ್ಗೆ ಸ್ಟ್ರೆಸ್ ಕೊಟ್ಬಿಟ್ಟು ಚೆಕಪ್ ಮಾಡಿಸ್ಬಿಟ್ಟು ನೋಡ್ತಾರೆ. ಅವಾಗ ಏನಾದ್ರೂ ಬ್ಲಾಕೇಜ್ ಇದ್ರೆ ಸ್ಟ್ರೆಸ್ ಕೊಡ್ಬೇಕಾದ್ರೆ ಗೊತ್ತಾಗ್ಬಿಡುತ್ತೆ, ಬ್ಲಾಕೇಜ್ ಗೊತ್ತಾಗ್ಬಿಡುತ್ತೆ. ಸೊ ಇಲ್ಲಪ್ಪ ಫಸ್ಟ್ಗೆ ನಾವು ಇ ಸಿ ಜಿ ಮಾಡಿ ಅದ್ರಲ್ಲೇ ಹಾರ್ಟ್ ಅಟ್ಯಾಕ್ ಅಂತ ಬಂದ್ರೆ ಅಡ್ಮಿಟ್ ಮಾಡ್ತಾರೆ. ಯಾವುದು ಇಲ್ಲ, ಇ ಸಿ ಜಿ ಮಾಡಿದೀವಿ, ಟಿ ಎಕೋ ಮಾಡಿದೀವಿ, ಟಿ ಎಂ ಟಿ ಮಾಡಿದೀವಿ, ಎಲ್ಲ ನಾರ್ಮಲ್ ಇದೆ ಅಂದ್ರೆ ಆಸಿಡಿಟಿ, ಆಸಿಡಿಟಿ ಟ್ಯಾಬ್ಲೆಟ್ ಬರೀತಾರೆ ಡಾಕ್ಟರ್. ಸೊ ಇಲ್ಲಿ ನಾವು ಮೇನ್ ಪಾಯಿಂಟ್ ಗಮನಿಸೋದೇನಂದ್ರೆ, ಹಾಸ್ಪಿಟಲ್ಗೆ ಹೋಗೋದು, ಹಾರ್ಟ್ ಡಾಕ್ಟರ್ಗೆ ಮೀಟ್ ಆಗೋದು, ಅವ್ರು ಏನ್ ಹೇಳ್ತಾರೋ ಅದನ್ನ ಕೇಳ್ಬೇಕು, ಅದನ್ನ ಚೆಕಪ್ ಮಾಡಿಸ್ಬೇಕು. ಒಬ್ರು ಇಪ್ಪತ್ತೈದರಿಂದ ಮೂವತ್ತೈದು ವರ್ಷ ಒಳಗೆ ಒಬ್ಬರು ನಮ್ಗೆ ಹಿಂಗೆ ಸಿಕ್ಕಿದ್ರು, ಸರ್ ನನಗೆ ಎದೆ ತುಂಬಾ ನೋವುತ್ತಿದೆ, ಬಟ್ ಆಸಿಡಿಟಿ ಇದೆ, ಟ್ಯಾಬ್ಲೆಟ್ ತಗೋತೀನಿ ಕಡಿಮೆ ಆಗ್ತಿಲ್ಲ. ನಾನ್ ಹೇಳ್ದೆ ಅವ್ರಿಗೆ, ಈಗ ಹೇಳಿತ್ರನೇ ಹೇಳ್ದೆ, ಆಸಿಡಿಟಿ ಅಂತ ಸುಮ್ನೆ ನೆಗ್ಲೆಕ್ಟ್ ಮಾಡಬೇಡಿ, ತುಂಬಾ ಅನಾಹುತಗಳಾಗಿದ್ದಾವೆ. ಹಾರ್ಟ್ ಹಾಸ್ಪಿಟಲ್ ನಿಮ್ಗೆ ಯಾವ್ದು ಚೆನ್ನಾಗಿರೋ ಹಾರ್ಟ್ ಹಾಸ್ಪಿಟಲ್ಗೆ ಹತ್ತಿರ ಆಗೋ ಹಾರ್ಟ್ ಹಾಸ್ಪಿಟಲ್ಗೆ ಹೋಗಿ ಟ್ರೀಟ್ಮೆಂಟ್ ತಗೊಳ್ಳಿ ನೋಡಿ ಅಂತ. ಅವರು ಕೊನೆಯದಾಗಿ ಚೆಕಪ್ ಮಾಡಿಸಿದ್ರೆ ಬ್ಲಾಕೇಜ್ ಇತ್ತು, ಅವ್ರು ಅಂಜಿಯೋಗ್ರಫಿ ಮಾಡ್ಕೊಂಡ್ರು. ಆಮೇಲೆ ಅದಕ್ಕೆ ನಾರ್ಮಲ್ ಬಂದಿಲ್ಲ, ಸ್ಟಂಟ್ ಹಾಕೊಂಡಿದ್ದಾರೆ. ಬರೀ ಮೂವತ್ತು ವರ್ಷ ಇರ್ಬೋದು ಅವರಿಗೆ. ಸೊ ಯಾಕೆ ಮಾತಿ ಹೇಳ ಈ ಮಾತು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ನಾನು ನಾವುಗಳು ಎಷ್ಟು ನೆಗ್ಲೆಕ್ಟ್ ಮಾಡ್ತೀವಿ ಅಂದ್ರೆ, ತುಂಬಾ ಜನಗಳು ನೆಗ್ಲೆಕ್ಟ್ ಮಾಡ್ಬಿಟ್ಟು ತಮ್ಮ ಫ್ಯಾಮಿಲಿ ಮೆಂಬರ್ಸ್ ನ ಅನಾಥ ಮಾಡಿದ್ದಾರೆ. ಅದ್ರಗೋಸ್ಕರ ನಾವು ನಮಗೋಸ್ಕರ ಟ್ರೀಟ್ಮೆಂಟ್ ತಗೊಂಡಿಲ್ಲ ಅಂದ್ರೂ ಕೂಡ ನಮ್ಮನ್ನ ನಂಬಿರೋ ಜೀವಗಳಿಗೋಸ್ಕರ ಟ್ರೀಟ್ಮೆಂಟ್ ತಗೋಬೇಕು, ಖಂಡಿತ ತಗೋಬೇಕು, ಖಂಡಿತ ಕೇರ್ ತಗೋಬೇಕು, ಖಂಡಿತ ಹಾರ್ಟ್ ಹಾಸ್ಪಿಟಲ್ಗೆ ಹೋಗ್ಬೇಕು, ಅದನ್ನ ಡೌಟ್ ನ ಕ್ಲಿಯರ್ ಮಾಡ್ಕೋಬೇಕು. ಅಸಿಡಿಟಿಯೋ ಹಾರ್ಟ್ ಅಟ್ಯಾಕ್ ಕ್ಲಿಯರ್ ಮಾಡ್ಕೋಬೇಕು ಡೌಟ್. ಆಗ ಮಾತ್ರ ನಾವು ನೆಮ್ಮದಿಯಿಂದ ಇರ್ಬೋದು, ಡಿಪ್ರೆಷನ್ ಇಂದ ಹೊರಗೆ ಬರ್ಬೋದು, ಟೆನ್ಷನ್ ಇಂದ ಹೊರಗೆ ಬರ್ಬೋದು. ಇಲ್ಲ ದಿನ ಬೆಳಗಾದ್ರೆ ಅದೇ ಟೆನ್ಷನ್ ತಕೊಂಡ್ ಮನೇಲಿ ಇತ್ಕೊಂಡು ಹಾಸ್ಪಿಟಲ್ ನಾಳೆ ಹೋದ್ರಾಯ್ತು, ನಾಳೆದು ಹೋದ್ರಾಯ್ತು, ಕೆಲಸ ಇದೆ ಅದು ಇದೆ ಅನ್ಕೊಂಡ್ರೆ ಆಗಲ್ಲ. ಮೊದ್ಲು ಜೀವ, ಆಮೇಲೆ ಜೀವನ. ಜೀವ ಇದ್ರೆ ತಾನೇ ಜೀವನ ಮಾಡ್ಬೇಕು ನಾವು. ಕೆಲಸಗಳು ನಾಳೆ ನಾಳಿದ್ದು ಮಾಡ್ಕೋಬಹುದು, ಜೀವನ ಇಲ್ಲ ಅಂದ್ರೆ ಯಾವ ಕೆಲಸ ತಾನೇ ಮಾಡಕ್ಕಾಗತ್ತೆ. ಅದಕ್ಕೆ ಹೇಳ್ತಿದ್ದೀನಲ್ಲ, ನಮ್ಗೋಸ್ಕರ ಇಲ್ಲ ಅಂದ್ರು ನಮ್ಮನ್ನ ನಂಬಿರೋ ಜೀವಗಳಿಗೋಸ್ಕರ ಆದ್ರೆ ನಾವು ಟ್ರೀಟ್ಮೆಂಟ್ ತಗೋಬೇಕು, ಡೌಟ್ಗಳನ್ನ ಕ್ಲಿಯರ್ ಮಾಡ್ಕೋಬೇಕು.
ಸಮಾಜದಲ್ಲಿ ಈ ಡೌಟ್ಗಳು ಇಟ್ಕೊಂಡು ಪ್ರಾಣ ತೆತ್ತವ್ರು ಬಹಳ ಜನಗಳು ಇದ್ದಾರೆ, ಅಗಲಿದ್ದಾರೆ. ಹಾಗಾಗಿ ಹಳೆ ಕಾಲ ತರ ಈಗ ಇಲ್ಲ. ನಾವೆಲ್ಲ ಚಿಕ್ಕವರಿದ್ದಾಗ, ನೀವೆಲ್ಲ ಚಿಕ್ಕವರಿದ್ದಾಗ ಬರೀ ಹಿರಿಯರಿಗಷ್ಟೇ ಹಾರ್ಟ್ ಪ್ರಾಬ್ಲಮ್ ಆಗ್ತಿತ್ತು, ಹಾರ್ಟ್ ಅಟ್ಯಾಕ್ ಆಗ್ತಿತ್ತು. ಬಟ್ ಈಗಿಲ್ಲ. ಹಾಸ್ಪಿಟಲ್ ಐಸಿಯುಗಳಲ್ಲಿ ಯುವಕರೇ ಕಾಣ್ತಾರೆ, ಹಾರ್ಟ್ ಅಟ್ಯಾಕ್ ಇಂದ ನರಳಾಡ್ತಿರ್ತಾರೆ, ಅಂಜಿಯೋಗ್ರಾಮ್ ಮಾಡ್ಕೋತಾರೆ, ಸ್ಟಂಟ್ ಹಾಕೊಳ್ತಾರೆ. ಯಾಕಂದ್ರೆ ಬದಲಾವಣೆ, ವಾತಾವರಣನೂ ಬದಲಾಗಿದೆ, ಮನುಷ್ಯನೂ ಬದಲಾಗಿದ್ದಾನೆ. ಮಳೆಗಾಲದಲ್ಲಿ ಮಳೆ ಬರ್ತಿಲ್ಲ, ಬೇಸಿಗೆಯಲ್ಲಿ ಬಿಸಿಲು ಬೀಳ್ತಿಲ್ಲ, ಚಳಿಗಾಲದಲ್ಲಿ ಚಳಿ ಬರ್ತಿಲ್ಲ. ಯಾವಾಗಂದ್ರೆ ಅವಾಗ ಮಳೆ ಬರುತ್ತೆ, ಯಾವಾಗಂದ್ರೆ ಅವಾಗ ಬಿಸಿಲು ಬೀಳುತ್ತೆ, ಯಾವಾಗಂದ್ರೆ ಅವಾಗ ಚಳಿ ಆಗ್ತಿದೆ. ಮನುಷ್ಯನು ಕೂಡ ಬದಲಾಗಿದ್ದಾನೆ. ಹೇಗೆ ಅಂತೀರಾ? ರಾತ್ರಿ ಹನ್ನೆರಡು ಒಂದ್ ಗಂಟೆಗೆ ಊಟ ಮಾಡ್ತಾನೆ, ಬೆಳಗ್ಗೆ ಹನ್ನೊಂದು ಗಂಟೆಗೆ ಎದ್ದೇಳ್ತಾನೆ, ರಾತ್ರಿ ಹನ್ನೆರಡು ಗಂಟೆಗೆ ಮಲಗ್ತಾನೆ. ಮೊಬೈಲ್ ಯಾವಾಗ ನೋಡಿದ್ರು ಮೊಬೈಲ್, ಏಕಾಂಗಿಯಾಗಿರ್ತಾನೆ. ಇನ್ನೊಬ್ಬರ ಜೊತೆ ತನ್ನ ಆರೋಗ್ಯದ ಬಗ್ಗೆ ಆಗ್ಲಿ, ತನ್ನ ಒಳ ಸಮಸ್ಯೆಗಳ ಬಗ್ಗೆ ಆಗ್ಲಿ ಯಾವುದು ಹಚ್ಕೊಳ್ಳೋದಿಲ್ಲ. ವಾತಾವರಣ ಅಂದ್ರೆ ಹೊರಗಡೆ ನಾವು ಗಾಡಿಗಳ ಹೊಗೆ, ಟ್ರಾಫಿಕ್ ಅಲ್ಲಿ ಹೊಗೆ, ಕಲುಷಿತವಾದ ಒಂದು ಪರಿಸರ, ನಾವು ತಿನ್ನೋ ಆಹಾರ ಪದ್ಧತಿ, ಬದುಕೋ ರೀತಿಗಳು, ಇವೆಲ್ಲ ಚೇಂಜ್ ಆಗಿದೆ. ಪ್ರಕೃತಿನೂ ಚೇಂಜ್ ಮಾಡಿದೀವಿ, ನಾವೂನು ಚೇಂಜ್ ಆಗಿದ್ದೀವಿ. ಮೊದ್ಲು ನಮ್ಮ ಹಿರಿಯರ ಕಾಲದಲ್ಲಿ ಪ್ರಕೃತಿನೂ ಚೆನ್ನಾಗಿತ್ತು, ಅವರು ಕೂಡ ಚೆನ್ನಾಗಿದ್ರು. ಸೊ ಇದನ್ನೆಲ್ಲ ನಾವು ಗಮನದಲ್ಲಿ ಇಟ್ಕೊಂಡು ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ ಅನ್ನೋ ತರ ನಾನು ಹೇಳಿದ್ನಲ್ಲ, ಮೊದ್ಲು ಜೀವ, ಆಮೇಲೆ ಜೀವನ. ಈ ತರ ಯಾರಿಗೆಲ್ಲ ಡೌಟ್ ಇದೆಯೋ ಆಸಿಡಿಟಿ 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 ಅಂತ, ಮೊದ್ಲು ನಿಮ್ಮ ಹಾರ್ಟ್ ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಚೆಕಪ್ ಮಾಡ್ಕೊಳ್ಳಿ, ಡೌಟ್ ಕ್ಲಿಯರ್ ಮಾಡ್ಕೊಳ್ಳಿ. ಡೌಟ್ ಬಿಟ್ಕೊಂಡು ಮನೇಲಿ ಕುತ್ಕೋಬೇಡಿ. ಯಾಕಂದ್ರೆ ನಿಮ್ಮನ್ನ ನಂಬಿರೋ ಜೀವಗಳು ತುಂಬಾ ಇದ್ದಾರೆ, ಅವ್ರಿಗೋಸ್ಕರ ನೀವು ಟ್ರೀಟ್ಮೆಂಟ್ ತಗೊಳ್ಳೇಬೇಕು. ನನ್ನ ಈ ಒಂದು ವಿಡಿಯೋ ನಿಮಗೆ ಉಪಯೋಗಕ್ಕೆ ಬಂದಿದೆ ಅನ್ಕೊಂಡಿದೀನಿ. ಈ ಆಸಿಡಿಟಿ ಮತ್ತೆ ಹಾರ್ಟ್ ಅಟ್ಯಾಕ್ ನ ಲಕ್ಷಣಗಳು ನಾನು ಹೇಳಿದ್ದೀನಿ, ಸೇಮ್ ಇರುತ್ತೆ. ಸ್ಪೆಷಲಿ ಹಾರ್ಟ್ ಅಟ್ಯಾಕ್ ಆದ್ರೂ ಇಲ್ಲಿ ಗಂಟಲೆಲ್ಲ ನೋವು ಆಗ್ತಿರುತ್ತೆ, ಲೆಫ್ಟ್ ಹ್ಯಾಂಡ್ ಕೈ ನೋವು ಆಗ್ತಿರುತ್ತೆ, ಉಸಿರಾಡಕ್ಕೂ ಕಷ್ಟ ಆಗ್ತಿರುತ್ತೆ, ಬೆವರು ಬರುತ್ತಿರುತ್ತೆ. ಈ ಹಾರ್ಟ್ ಅಷ್ಟೇ ಅಲ್ಲದೆ ಹಿಂದಿನ ಭಾಗದಲ್ಲೂ ನೋವು ಆಗ್ತಿರುತ್ತೆ. ಸೊ ತುಂಬಾ ಲಕ್ಷಣಗಳಿದಾವೆ ಆಸಿಡಿಟಿ ಅಂತ. ಮನೇಲಿ ಕುತ್ಕೋಬೇಡಿ, ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ ತಮ್ಮಲ್ಲಿ, ಹಾಸ್ಪಿಟಲ್ ಹೋಗಿ ಡೌಟ್ ಕ್ಲಿಯರ್ ಮಾಡ್ಕೊಳ್ಳಿ. ಸದ್ಯಕ್ಕೆ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದೀನಿ, ಚೆನ್ನಾಗಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ನಮಸ್ಕಾರ.